ಟೈಮ್ ನೋಡ್ಬೋದು, ಒಂಬತ್ತು ಗಂಟೆ ನಲವತ್ತಾರು ನಿಮಿಷ ಆಗಿದೆ. ಸೊ ಇವತ್ತಿನ ಡ್ಯೂಟಿ ಎಷ್ಟು ಮಾಡಿದ್ದೀನಿ ಅಂತ ತಿಳಿಸೋಣಂತ ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಲಾಂಗ್ ಫುಲ್ ವಿಡಿಯೋ ಮಾಡ್ಕೊಂಡಿಲ್ಲ. ಟೈಮ್ ಬಂದು ಒಂಬತ್ತು ಗಂಟೆ ನಲವತ್ತಾರು ನಿಮಿಷ, ಫುಲ್ ಕತ್ಲಾಗಿದೆ ರಾತ್ರಿ ಆಯಿತಾ. ಸೊ ಬನ್ನಿ, ಮೊದಲನೇದಾಗಿ ಊಬರ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಊಬರಲ್ಲಿ ಸಾವಿರದ ಒಂದು ರೂಪಾಯಿ ಆಗಿದೆ. ಒಟ್ಟು ಎಷ್ಟಪ್ಪ ಟ್ರಿಪ್ ಆಗಿತ್ತು ಅಂತಂದು ಕೇಳೋದಾದರೆ ಏಳು ಟ್ರಿಪ್ ಕಂಪ್ಲೀಟ್ ಮಾಡಿದ್ದೀನಿ ಊಬರಲ್ಲಿ. ಹಾಗೆ ನಮ್ಮ ಯಾತ್ರೆಯಲ್ಲಿ ಒಂದು ಡ್ಯೂಟಿ ಮಾಡಿದೆ. ಫುಲ್ಲು ಡ್ಯೂಟಿ ರೆಕಾರ್ಡಿಂಗ್ ಮಾಡ್ಕೊಳಕ್ಕೆ ಆಗಿಲ್ಲ, ಯಾಕಂತಂದರೆ ಯಾರೂ ವಿಡಿಯೋ ಫುಲ್ ನೋಡಲ್ವಲ್ಲ. ಸೊ ಆ ರೀಸನಿಂದ ಶಾರ್ಟ್ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೋಣ ಅಂತ. So one eighty five rupees ಬಂದು ಇದರಲ್ಲಿ ನಮ್ಮ ಯಾತ್ರೆಯಲ್ಲಿ ಮಾಡಿದ್ದೀನಿ. ಹಾಗೆ ರ್ಯಾಪಿಡೋದಲ್ಲಿ ಒಂದು ಟ್ರಿಪ್ ಮಾಡಿದೆ. ಓಲಾದಲ್ಲಿ ಯಾವುದೇ ಥರ ಟ್ರಿಪ್ ಮಾಡಿಲ್ಲ. ಸೊ ರ್ಯಾಪಿಡೋದಲ್ಲಿ ನೀವು ನೋಡ್ಬೋದು ಫೋರ್ ಟ್ವೆಂಟಿ ಒನ್ ರುಪೀಸ್ ರ್ಯಾಪಿಡೋದಲ್ಲಿ ಕೂಡ ಅರ್ನಿಂಗ್ಸ್ ಆಗಿದೆ. ಓಲಾದಲ್ಲಿ ಯಾವುದೇ ಥರ ಡ್ಯೂಟಿ ಮಾಡಿಲ್ಲ ನಾನು, ಝೀರೋ ರೈಟ್ಸು. ಈಗ ಕ್ಯಾಲ್ಕುಲೇಟ್ರ್ ಆನ್ ಮಾಡ್ಕೊತೀನಿ. ಸಾವಿರ ರೂಪಾಯಿ ಊಬರಲ್ಲಿ ಪ್ಲಸ್ ನೂರ ಎಂಬತ್ತೆಂಟು ರೂಪಾಯಿ ನಮ್ಮ ಯಾತ್ರೆಯಲ್ಲಿ. ಹಾಗೆ ಫೋರ್ ಟ್ವೆಂಟಿ ಒನ್ ನಂಬರ್ ನನ್ನ ಫೇವ್ರೇಟ್ ನಂಬರು. ಇವತ್ತಿನ ಒಟ್ಟು ಅರ್ನಿಂಗ್ಸ್ ಆಗಿರೋದು ಸಾವಿರದ ಆರುನೂರ ಒಂಬತ್ತು ರೂಪಾಯಿ. ಸುಮ್ಮನೆ ಅಂದಾಯ್ತಾ, ನನ್ನ ಫೇವ್ರೇಟ್ ನಂಬರ್ ಆ ಥರ ಏನಿಲ್ಲ. ಇದರಲ್ಲಿ ಇನ್ನೂರು ರೂಪಾಯಿ ಅಷ್ಟು ಗ್ಯಾಸ್ ಖರ್ಚಾಗಿದೆ, ಮೈನಸ್ ಟೂ ಹಂಡ್ರೆಡ್ ಮಾಡಿಕೊಂಡೆ. So thousand four hundred rupees ನನ್ನ ಇವತ್ತಿನ ಉಳಿತಾಯ ಆಟೋಯಿಂದ ಆಗಿರೋಂಥ ಅರ್ನಿಂಗ್ಸು. ಇತ್ತೀಚಿನ ದಿನಗಳಲ್ಲಿ ಕರೆಕ್ಟಾಗಿ ಡ್ಯೂಟಿಗೆ ಹೋಗ್ತಾ ಇಲ್ಲ, ಬೆಳಗ್ಗೆ ತುಂಬ ಲೇಟಾಗಿ ಹೋಗ್ತಾ ಇದ್ದೀನಿ. ಸೊ ಹಂಗಾಗಿ ನನ್ನ ಟಾರ್ಗೆಟ್ ಬಂದು ಡೈಲಿ ಇರೋದು ಎರಡು ಸಾವಿರ ರೂಪಾಯಿ. ಬಟ್ ಏನಂತಂದರೆ ನಾನು ಟಾರ್ಗೆಟ್ ಅಚೀವ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಒಂಬತ್ತುವರೆ ಹತ್ತು ಗಂಟೆಗೆ ಹಂಗೆ ಹೋದರೆ ಎಲ್ಲಿ ಟಾರ್ಗೆಟ್ ಅಚೀವ್ ಆಗುತ್ತೆ ಹೇಳಿ? ಯಾಕಂತಂದರೆ ಅಷ್ಟೊತ್ತಲ್ಲಿ ಪೀಕ್ ಅವರ್ ಮುಗ್ದೋಗಿರುತ್ತೆ. ಇನ್ನು ಹೋಗಿ ಏನು ಸಿಗುತ್ತೆ ಅಷ್ಟು ದುಡ್ಕೊಂಡು ಬರಬೇಕು ಅಂತಂದರೆ ಮಧ್ಯಾಹ್ನ ಹೊತ್ತು ಕೂಡ ರೆಸ್ಟ್ ಮಾಡ್ಕೊತಾ ಇದ್ದೀನಿ, ಒನ್ ಅವರು ಒಂದೂವರೆ ಅವರು ಈ ಥರ ರೆಸ್ಟ್ ಕೂಡ ಹೋಗುತ್ತೆ. ಬೆಳಗ್ಗೆ ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗಿತ್ತು ಇವತ್ತು ಡ್ಯೂಟಿ ಸ್ಟಾರ್ಟ್ ಮಾಡೋಷ್ಟರಲ್ಲಿ. ಈಗ ಒಂಬತ್ತು ಮುಕ್ಕಾಲು ಆಯ್ತಾ ಬಂತು. ಸೊ ಆಲ್ಮೋಸ್ಟು ಹನ್ನೆರಡು ಅವರು ಡ್ಯೂಟಿ ಮಾಡಿದ್ದೀನಿ. ಸೊ ಎಲ್ಲ ಖರ್ಚೆಲ್ಲ ಕಳೆದು ಸಿಕ್ಕಿರುವಂತಹ ನನಗೆ ಇವತ್ತಿನ ಅಮೌಂಟು ಸಾವಿರದ ನಾನ್ನೂರು ರೂಪಾಯಿ, ಅಂದರೆ ಗ್ಯಾಸ್ ಖರ್ಚು ಕಳೆದು. ಸೊ ಇದು ದುಡಿಮೆ ಇವತ್ತಿಂದ ಆಗಿದ್ದು. ಇದು ತುಂಬ ಕಡಿಮೆ ಆಯಿತಾ. ಮೂರು ಲಕ್ಷ ಕೊಟ್ಟು ಅನ್ ಬಂಡವಾಳ ಹಾಕಿರೋ ಆಟೋಗೆ ನಾವು ಬರೀ ಸಾವಿರದ ಐನೂರು ಸಾವಿರದ ಆರುನೂರು ದುಡಿತೀವಿ ಅಂತಂದರೆ ಲಾಸ್. ಮಿನಿಮಮ್ ಅಂದರೆ ಒಂದು ಎರಡು ಸಾವಿರ ರೂಪಾಯಿ ಮಾಡಿದ್ರೆ ಒಂದು ಮುನ್ನೂರು ರೂಪಾಯಿ ಗ್ಯಾಸ್ ಕಳೆದ್ರೂ, ಇಲ್ಲ ಅಟ್ಲೀಸ್ಟ್ ಐನೂರು ರೂಪಾಯಿ ಖರ್ಚು ಹೋದರೂ ಕೂಡ ನಮ್ಗೊಂದು ಸಾವಿರದ ಐನೂರು ರೂಪಾಯಿ ಉಳ್ಕೊಂಡ್ರೆ ಅದೊಂಥರ ಲೆಕ್ಕಾಚಾರ ಚೆನ್ನಾಗಿರುತ್ತೆ. ಬಟ್ ಇದು ನಾನು ಮಾಡ್ತಿರೋದು ಬಂದು ತುಂಬಾ ತೀರಾ ಕಡಿಮೆ. ಇವತ್ತಿನ ದಿನ ಹೀಗಿತ್ತು. ಸೊ ನಿಮ್ಗೇನಾದರೂ ನಂಗೆ ಸಪೋರ್ಟ್ ಮಾಡಬೇಕಂದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.